ದೇಶಾದ್ಯಂತ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನವನ್ನು ಬಾಬು ಜಗಜೀವರಾಮ್ ದೇಶ ಕಂಡಂಥ ಅಪ್ರತಿಮ ನಾಯಕರು ಬಹಳ ದೀರ್ಘಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಇದ್ರೂ ರಕ್ಷಣಾ ಇಲಾಖೆ ಖುಷಿ ಇಲ್ಲ ಬಹಳ ದಕ್ಷತೆಯಿಂದ ನಿರ್ವಹಿಸಿದ್ದೀನಿ ಜೊತೆಗೆಲ್ಲ ಪತ್ರಿಕೆಗಳಲ್ಲಿ ನೋಡಿ ನೋಡಿದ್ದೀವಿ ಅಂತ ಕಾಣಿಸಲಿಕ್ಕೆ ದೇಶ ಪ್ರಗತಿಯಾದರೆ ನಾವೆಲ್ಲ ಪ್ರಗತಿಯಾದ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಯಿತು ದೇಶ ವಿಕಾಸ ಆದರೆ ನಾವೆಲ್ಲ ಅಂದರೆ ದೇಶದ ಬಗ್ಗೆ ಅಪ್ರತ್ಮವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಖಂಡ ದೇಶ ಭಕ್ತಲ್ಲಿ ಚೂಡಿನಲ್ಲಿರ್ತಕ್ಕಂಥ ನಾಯಕ ಅವರು ಯಾವುದೇ ಇಲಾಖೆ ಅದು ರಕ್ಷಣಾ ಇಲಾಖೆ ಅಥವಾ ಕೃಷಿ ಇಲಾಖೆ ಅಥವಾ ವಿಜ್ಞಾನ ಇಲಾಖೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು ಕಟ್ಕೊಂಡು ಅದು ಈ ದೇಶಕ್ಕೆ ಮಾದರಿಯಂಥ ಆದಂತ ನಾಯಕರು ಅಂಥ ನಾಯಕರು ಮನೆಯಲ್ಲಿ ಆಗಲಿದ್ದಾರೆ ಅವರ ಜನ್ಮದಿನೋತ್ಸವವನ್ನು ಆಗಲಿದ್ದಾರೆ ಅವರಿಗೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಚಿರಶಾಂತಿ ಮತ್ತು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಮತ್ತು ಮಾತಿನಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮತ್ತೆ ಸಾಮಾಜಿಕ ನ್ಯಾಯ ಕೊಡಿಸೋದ್ರಿಗೆ ಎಲ್ರಿಗೂ ಅವರು ಇಂತೇ ಜನ ಅಂತ ಇರ್ತಾರೆ ಎಲ್ರಿಗೂ ಸಾಮಾಜಿಕ ನ್ಯಾಯ ಸಿಗ್ತದೆ ಯಾರೇ ಅದರಿಂದ ಒಬ್ಬ ಮಹಾನ್ ನಾಯಕನನ್ನು ಇವತ್ತು ಬರೆಸ್ಕೊಡ್ತಕ್ಕಂತ ಗೌರವಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಹ್ಯಾಂಗ್ ಮಾಡಿಕೊಂಡು ಪ್ರೆಷರ್ ಸೂಸೈಡ್ ಮಾಡ್ಕೊಂಡಿದ್ದೀವಿ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ ಡೆತ್ ನೋಟ್ ಅಲ್ಲಿ ಮಾತಾಡಕ್ ಹೋಗಲ್ಲ ಎಫ್ ಐ ಆರ್ ಆಗಿದೆ ತನಿಖೆ ನಡೀತಾ ಇದೆ ತನಿಖೆ ನಡೀತಾ ಇರೋದ್ರಿಂದ ನಾವು ಯಾರು ಕೂಡ ಇಂಟರ್ಫಿಯರ್ ಆಗಲ್ಲ ಯಾರು ತಪ್ಪಿತಸ್ಥರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ತಗೋತಿ ಬಿಜೆಪಿ ಡಿಮಾಂಡ್ ಮಾಡ್ತಿರೋದು ಪೊನ್ನಣ್ಣ ಅವರದು ಮತ್ತೆ ಮಂತರ್ ಗೌಡ ಅವರ ಹೆಸರನ್ನ ಸೇರಿಸಬೇಕು ಎಫ್ಐಆರ್ ಅಂತ ಬಿಜೆಪಿ ಡಿಮಾಂಡ್ ಗೆಲ್ಲ ನಾವು ಉತ್ತರ ಕೊಡಕ್ಕೆ ಹೋಗೋಣ ಬಿ ಜೆ ಪಿಯವರು ಒಂದು ರೀತಿ ಹತಾಶರಾಗಿ ಬಿಟ್ಟಿದ್ದಾರೆ ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸಾವನ್ನಲ್ಲೂ ರಾಜಕೀಯ ಮಾಡಬೇಕು ಯಾವಲ್ಲೂ ಕೂಡ ಬಿ ಜೆ ಪಿ ಅವ್ರಿಗೆ ಮಾಡೋದು ಅದರಿಂದ ನಾವು ಅವ್ರಿಗೆ ಹೇಳಿದಕ್ಕೆಲ್ಲ ರಿಯಾಕ್ಟ್ ಮಾಡಿಲ್ಲ ವಿಕಾಸ್ ಇಷ್ಟೇ ಹೇಳ್ತೀನಿ ಇಟ್ ಇಸ್ ಆಲ್ರೆಡಿ ಎಫ್ ಐ ಆರ್ ಇಸ್ ಫೈಲ್ಡ್ ಕೇಸ್ ಇಸ್ ರಿಜಿಸ್ಟರ್ಡ್ ಆ್ಯಂಡ್ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ अट दिस्टेज वां इंटरफियर बापू जगजीव राम बापू जगजीव ಈ ದೇಶ ಕಂಡಂಥ ಅಪ್ರತಿಮ ನಾಯಕರು ಬಹಳ ದೀರ್ಘಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಇದ್ದರೂ ಕೂಡ ರಕ್ಷಣಾ ಇಲಾಖೆ ಇರ್ಬೋದು ಕೃಷಿ ಇಲಾಖೆ ಇರ್ಬೋದು ಯಾವುದೇ ಇಲಾಖೆ ಇರ್ಬೋದು ಎಲ್ಲ ಇಲಾಖೆಗಳಲ್ಲೂ ಕೂಡ ಬಹಳ ದಕ್ಷತೆಯಿಂದ ನಿರ್ವಹಿಸಿದರು ಜೊತೆಗೆ ಇವತ್ತೆಲ್ಲ ಪತ್ರಿಕೆಗಳಲ್ಲಿ ನೋಡಿ ನೋಡಿದ್ದೀವಿ ಅಂತ ಕಾಣಿಸಿದ ದೇಶ ಪ್ರಗತಿ ಆದರೆ ನಾವೆಲ್ಲ ಪ್ರಗತಿ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಯಿತು ದೇಶ ವಿಕಾಸ ಆದರೆ ನಾವೆಲ್ಲ ಅಂದರೆ ದೇಶದ ಬಗ್ಗೆ ಅಪ್ರತಮವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಕಂಡಂತ ದೇಶಭಕ್ತಿಯಲ್ಲಿ ಚೂಡಿನಲ್ಲಿರ್ತಕ್ಕಂಥದ್ದೇ ಇತ್ತು ಅವರು ಯಾವುದೇ ಇಲಾಖೆ ಅದು ರಕ್ಷಣಾ ಇಲಾಖೆ ಅಥವಾ ಕೃಷಿ ಇಲಾಖೆ ಅಥವಾ ವಿದ್ಯಾದ ಇಲಾಖೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು ತಪ್ಪಿಕೊಂಡು ಅದು ಈ ದೇಶಕ್ಕೆ ಒಂದು ಮಾದರಿಯಂತಾದ ಆಧ ನಾಯಕರು ಇಂಥ ನಾಯಕರು ಮನೆಯಲ್ಲಿ ಆಗಲಿದ್ದಾರೆ ಅವರ ಜನ್ಮದಿನೋತ್ಸವವನ್ನು ಆಗಲಿದ್ದಾರೆ ಅವರಿಗೆ ಶಿರಶಾಂತಿ ದೊರಕಲಿ ಅಂತ ಹೇಳಿ ಮತ್ತು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಮತ್ತು ಮಾರ್ಗದರ್ಶಕ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾತ್ರ ಮತ್ತು ಸಾಮಾಜಿಕ ನ್ಯಾಯ ಕೊಡಿಸೋದ್ರಿಗೆ ಎಲ್ರಿಗೂ ಅವರು ಇಂಥದ್ದೇ ಜನ ಅಂತ ಎಲ್ರಿಗೂ ಸಾಮಾಜಿಕ ನ್ಯಾಯ ಸಿಗ್ಬೇಕು ಅದರಿಂದ ಒಬ್ಬ ಮಹಾನ್ ನಾಯಕನನ್ನ ಇವತ್ತು ಸ್ಮರಿಸ್ಕೊಡ್ತಕ್ಕಂಥ ಗೌರವಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ

ತನಿಖೆ ನಡೀತಾ ಇರೋದ್ರಿಂದ ನಾವು ಯಾರು ಕೂಡ ಅದು ಇಂಟರ್ಫಿಯರ್ ಆಗ್ತಾ ಯಾರು ತಪ್ಪಿತಸ್ಥರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ಡಿಮ್ಯಾಂಡ್ ಬಿಜೆಪಿ ಬಿಜೆಪಿಯ ಡಿಮ್ಯಾಂಡ್ಗೆಲ್ಲ ನಾವು ಉತ್ತರ ಅವರು ಒಂದು ರೀತಿ ಹತಾಶರಾಗಿ ಬಿಟ್ಟಿದ್ದಾರೆ ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸಾವನ್ನಲ್ಲೂ ರಾಜಕೀಯ ಮಾಡಬೇಕು ಯಾವಾಗಲೂ ಕೂಡ ಬಿಜೆಪಿಯವ್ರಿಗೆ ವಿಲೆ ಮಾಡೋದು ನಾವು ಅವ್ರಿಗೆಲ್ಲ ರಿಯಾಕ್ಟ್ ಮಾಡಿಲ್ಲ ಬಿಕಾಸ್ ಇಷ್ಟೇ ಹೇಳ್ತೀನಿ ಆಲ್ರೆಡಿ ಎಫ್ ಐ ಆರ್ ಇಸ್ ಫೈಲ್ಡ್ ಕೇಸ್ ರಿಜಿಸ್ಟರ್ಡ್ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ದಿಸ್ ಸ್ಟೇಜ್ ಐ ನಾಟ್ ನಾಟ್ ಟು ಟು ವಿತ್ ದಿ ಕೇಸ್ ಐ ಮೇಕ್ ಎನಿ ಹೆಚ್ಚಿನ ವಿಡಿಯೋಗಳಿಗೆ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ